ನಮಸ್ತೆ ಆತ್ಮೀಯರೇ. ಇದನ್ನ ಕಿತ್ಕೊಂಡೋಗಿ ಇದ್ರಲ್ಲಿ ಊಟ ಮಾಡಿದ್ರೆ ಎಂತ ಪುಣ್ಯ, ಎಂತ ಶುದ್ಧವಾಗಿರ್ತದೆ.
ಹೌದು, ತುಂಬಾ ನಿಜವಾಗ್ಲೂ ನಾನು ಹೇಳದ್ನಲ್ಲ, ಬಾಳೆ ಗಿಡ ನೋಡಿ ನಂಗೆ ಬಹಳ ಖುಷಿ ಆಯ್ತು.
ಹಾ
ಅಲ್ಲಿರೋ ಬಾಳೆಗೂ ಇಲ್ಲಿರೋ ಬಾಳೆಗೂ.
ಅಲ್ಲ, ಇದು ಬಹಳ ವಿಶೇಷ. ನಮ್ಮಲ್ಲಿ ಇವರ ತಂದೆ ಹೇಳ್ತಾರೆ, ಯಾರು ನಮ್ಮ ಅಲ್ಲಿ ಅಭಿಜಿತ್ ಅವ್ರ ತಂದೆ ಹೇಳ್ತಾರೆ, ಇದ್ರ ಬಗ್ಗೆ ದೊಡ್ಡ ಕಥೆನೇ ಹೇಳ್ತಾರೆ.
ಹಾ
ಬಹಳ ವಿಶೇಷವಾದ ಗಿಡ ಅಂತ ಇದು.
ಹಾ ಹಾ
ಇದ್ರ ಎಲೆಯಲ್ಲಿ ಊಟ ಮಾಡೋದು, ಬಾಳೆಗೊನೆಯಲ್ಲಿ ಊಟ ಮಾಡೋದು.
ಮತ್ತು ಬಾಳೆಹಣ್ಣು, ದೇವರಿಗೆ ಬಾಳೆಹಣ್ಣು ನೈವೇದ್ಯ ಮಾಡ್ತೀವಲ್ಲ ನಾವು, ಅದು ಎಲ್ಲೂ ಎಂಜಲಾಗಿರಲ್ಲ.
ಹೌದು.
ಅದು ಬಾಕಿದ ಹಣ್ಣೆಲ್ಲ ಎಂಜಲಾಗಿರುತ್ತೆ, ಇದು ಎಂಜಲಿಲ್ಲದೆ ಆಗಿರುವಂಥದ್ದು ಇದು.
ಹಾ ಹಾ ಹೌದು. ಮತ್ತೆ ಪುರಾತನ ಕಾಲದ ಕತೆ ಬಹಳ ಚೆನ್ನಾಗಿ ಹೇಳ್ತಾರೆ ಅವರು.
ಹ್ಮ್
ಒಂದಿನ ನಾನು ಬೇಕಾದ್ರೆ ಅವ್ರ ಕೈಲಿ ಅದನ್ನ ಹೇಳಿಸಿ ಅವ್ರ ತೋಟಕ್ಕೆ ಹೋದಾಗ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀನಿ.
ಆಯ್ತಾಯ್ತಾ, ಖಂಡಿತ ಮಾಡಿಸಿ ಸರ್.
ಯಾಕೆ ನನಗೆ ಅದ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ. ಅವರು ಪ್ರೊಫೆಸರ್, ಯಾವುದೋ ಕಾಲೇಜಲ್ಲಿ ಪ್ರೊಫೆಸರ್ ಆಗಿ ರಿಟೈರ್ಡ್ ಆಗಿರೋದು.
ಹ್ಮ್
ಅದ್ಭುತವಾದ ವ್ಯಕ್ತಿ. ಕೋಲಾರ ಕಡೆಯವರು. ಅವ್ರಿಗೆ ನೀರು ಅಂದ್ರೆ ಭಾರಿ ಇಷ್ಟ.
ಹೌದು,
ಹ್ಮ್
ಅವ್ರ ಕಡೆ ನೀರು ಕಮ್ಮಿ ಅಲ್ವಾ?
ಮಾವಿನ ಹಣ್ಣು ತಿಂತೀವಿ, ಎಂಜಲ್ ಮಾಡ್ಕೊಂಡು ಓಟೆ ಹಾಕ್ತೀವಿ, ಹಣ್ಣಾಗುತ್ತೆ. ಇದು ಆ ಥರ ಅಲ್ಲ, ಇದು ಎಂಜಲಾಗೋದಿಲ್ಲ.
ಹಾ,
ದೇವರ ನೈವೇದ್ಯಕ್ಕೆ ಬಹಳ ಶ್ರೇಷ್ಠವಾದ್ದು.
ಅದ್ರಲ್ಲೂ ಬಾಳೆಹಣ್ಣು ಇದೆಯಲ್ಲ, ಬಾಳೆಹಣ್ಣು ತಿಂದು ಬದುಕಿಕೊಂಡ ಅಂತ ನೋಡಿ.
ಹ್ಮ್
ಒಬ್ಬ ಮನುಷ್ಯನಿಗೆ ಏನೇ ಕಾಯಿಲೆ ಇರಲಿ, ಅವನು 4 ಹಣ್ಣನ್ನ ಯಾವಾಗ ಬೇಕಾದ್ರೂ ಎಷ್ಟು ಬೇಕಾದ್ರೂ ತಿನ್ಬೋದು.
ಹ್ಮ್
ನಂಬರ್ 1 ಬಾಳೆಹಣ್ಣು, ಎರಡನೇದು ಪಪ್ಪಾಯ, ಮೂರನೇದು ಸೀಬೆ, ಐದನೇದು ಸೌತೆಕಾಯಿ.
ಹ್ಮ್ ಹ್ಮ್
ಎಲ್ಲಾ ರೋಗಿಷ್ಟ್ರು ಯಾವ ಟೈಮ್ನಲ್ಲೂ ಎಷ್ಟು ಬೇಕಾದ್ರೂ ತಿನ್ಬೋದು.
ಹ್ಮ್
ನೀವು ಒಂದು ದಿನ ಬರೀ ಏಲಕ್ಕಿ ಬಾಳೆಹಣ್ಣು ತಿನ್ನಿ, ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ. ಮರುದಿನ ಬೆಳಿಗ್ಗೆ ನೀವು ಹೆಂಗಿರ್ತೀರ ಅಂದ್ರೆ ನಿಮ್ ಖುಷಿನೇ ಬೇರೆ.
ಹ್ಮ್
ಜಪಾನಲ್ಲೆಲ್ಲ ಎಕ್ಸಾಮ್.
ಆದ್ರೆ ಊಟ ಮಾಡಿ ತಕ್ಷಣ ತಿನ್ಬಾರ್ದು.
ಹ್ಮ್
ಹ್ಮ್.
ಈ ಕೆಲವರೆಲ್ಲ ಏನ್ ಮಾಡ್ತಾರೆ, ಮದುವೆ ಮನೇಲೆಲ್ಲ ಹೋದ್ರೆ ಊಟನೂ ಕೊಡ್ತಾರೆ.
ಊಟ ಆದ್ಮೇಲೆ
ಬಾಳೆಹಣ್ಣು ಬಹಳ ಬೇಗ ಜೀರ್ಣ ಆಗ್ತದೆ. ಮತ್ತೆ ಊಟ ಮಾಡಿದ ತಕ್ಷಣ ನಮ್ಮ ಆರೋಗ್ಯವೇ ಜೀವನ, ದಿನಚರಿ ಇದು ಸಿಗ್ತಾ ಬುಕ್ ಅದು
ಬುಕ್ ಸಿಕ್ಕಿಲ್ವಲ್ಲ ಸರ್?
ಕೊಡ್ತೀನಿ ಇವಾಗ, ನೆನ್ಪು ಮಾಡಿ ಕೊಡಪ್ಪ.
ಹ್ಮ್
ಆಹಾರವೇ ಅಮೃತ, ದಿನಚರಿಯೇ ಜೀವನ ಅಂತ ನಾವು ಬುಕ್ ಬರ್ತೀವಲ್ಲ, ಅದರಲ್ಲಿ ನಾವು ಈ ಬಾಳೆಹಣ್ಣು ಗಿಡದ ಬಗ್ಗೆನೂ ಬರ್ತೀವಿ, ಹಣ್ಣಿನ ಬಗ್ಗೆ.
ಹ್ಮ್ ಓಕೆ ಓಕೆ,
ಊಟ ಮಾಡಿದ ತಕ್ಷಣ ಯಾರೂ ಕೂಡ ಬಾಳೆಹಣ್ಣು ತಿನ್ಬಾರ್ದು.
ಬಾಳೆಹಣ್ಣು ತಿನ್ನೋದು.
ಮತ್ತೆ ಮದುವೆ ಮನೇಲೆಲ್ಲ ಇಡ್ತಾರಲ್ಲ ಅಂತ ಹೇಳಿದ್ರೆ ಏನ್ ಮಾಡೋಕ್ಕಾಗ್ತದೆ? ಆದ್ರೆ 1 ಗಂಟೆ ಕಳೆದು ತಿನ್ಬೇಕು.
ಹ್ಮ್
ಬಾಳೆಹಣ್ಣು ಬಗ್ಗೆ ಹೇಳ್ತೀನಿ. ಆಮೇಲೆ ಬುಕ್ಕು ನೆನ್ಪಿಡಪ್ಪ. ಆಮೇಲೆ
ಇಲ್ಲಿ ನೋಡಿ, ಇದು ಚೆನ್ನಾಗಿ ಬಂದಿದೆ.
ಅದು ಬರುತ್ತೆ, ಅದು ಬರುತ್ತೆ. ಅದಕ್ಕೆ ಒಂದು ಸ್ವಲ್ಪ ಕಟ್ ಮಾಡ್ಕೊಂಡ್ರೆ ಆಯ್ತು. ನೋಡಿ, ಈಗ ಒಂದು 3-4 ತಿಂಗಳಲ್ಲಿ ನಿಮ್ಮ ತೋಟ ಯಾವ ತರ ಆಗಿದೆ.
ಅದೇ
ಅದು ಅದ್ಭುತ. ಹೋಗ್ತಾ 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 ಇನ್ನೂ ದೊಡ್ಡ ಎಲ್ಲೋ ಕಾರ್ಯ ಜಂಗಲ್ ಇದ್ರೆ ನಾವು ಅಮೆಝಾನ್ ಫಾರೆಸ್ಟ್ ಅಲ್ಲಿ ಹೋದಂಗಿದೆ ಈಗ.
ಹೋದಂಗಿದೆ. ಹೌದು ಸರ್.
ಹತ್ರಕ್ಕೆ ತಲುಪುದಪ್ಪ.
ಬಂದ್ರ ಸರ್?
ಬಂದ ಬಂದ ಹತ್ರಕ್ಕೆ ಬಂದ
ಹ್ಮ್
ನೋಡ್ರಾ, ಬಂದು ತಲುಪುದೋ ನೋಡ್ರಾ, ಕೊನೆಗೆ ಬಂತು.
ಫೆಬ್ರವರಿ ರಿಜಿಸ್ಟ್ರೇಷನ್ ಆದದ್ದು ನಮ್ದು,
ನಾವು ತಗೊಂಡಿದ್ದು ಫೆಬ್ರವರಿಲಿ,
ಹಾ
ಜುಲೈ ಆಗಸ್ಟ್ ಶುರು ಮಾಡಿದ್ರು.
ಆಮೇಲೆ ಮಾರ್ಚಲ್ಲಿ ಬಂದು ನಿಮ್ಮನ್ನ ಭೇಟಿ ಮಾಡಿದ್ದು.
ಹಾ ಹಾ ಹಾ
ಜೂನ್ ಇಂದ ನೀವು ಶುರು ಮಾಡಿದ್ದು. ಜೂನಾ ಜುಲೈನಾ?
ಜುಲೈ ಇರ್ಬೇಕು.
ಜುಲೈ ಜುಲೈ ಆಗಸ್ಟ್ ಸೆಪ್ಟೆಂಬರ್ ಅಲ್ಲಿ.
ಈಗ ನೋಡಿ, ಇದು ಹೆಬ್ಬೆ ನೋಡಿ ಆಗ್ಲೇ ಎಷ್ಟು ಹೋಗಿದೆ
ಎಷ್ಟು ಎತ್ತರ ಬಂದಿದೆ ಸರ್.
ಬೇವಿನ ಮರನ ಹೆಬ್ಬೆ ಇದೆ.
ಹೆಬ್ಬೇವು. ಮರ ಅದು.
ಅದೇ ಬೇರೆನಾ?
ನೋಡಿ. ಇದು ಇಲ್ಲಿ ಟ್ರೆಂಚ್ ತೆಗ್ದೀವಿ, ಇಲ್ಲಿ ಟ್ರೆಂಚ್,
ಹಾ, ಇಲ್ಲಿ ಸುತ್ತ ಟ್ರೆಂಚ್ ತೆಗ್ದಿದೆ.
ಇದು ಬೇವಿನ ಮರ.
ಹಾ, ಇದು ಬೇವಿನ.
ಬೋರ್ವೆಲ್ ಅಲ್ಲಿದೆ ನಿಮ್ದು?
ಬೋರ್ ಇಲ್ಲಿ,
ಇಲ್ಲಿ ನೋಡಿ
ಸ್ವಿಚ್ ಬೋರ್ವೆಲ್ ಅದು.
ಬೋರ್ ಇಲ್ಲೇ ಅದೇ ಅದೇ ಇದು ಇಲ್ಲಿ.
ಸರ್, ಬೋರಲ್ಲಿ 4 ಇಂಚ್ ನೀರಿದೆ.
ಬೇಕಾದಷ್ಟು 10 ಎಕರೆ ತೋಟ ಮಾಡ್ಬೋದು ಇಲ್ಲಿ.
<laughs>
10 ಎಕರೆ ತೋಟ ಮಾಡ್ಬೋದು. ಹಾಂ ನೋಡಿ, ಇದು ಅಗಲ ಕಮ್ಮಿ, ಜಮೀನು ಉದ್ದ ಜಾಸ್ತಿ.
ಹ್ಮ್. ಉದ್ದ.
ನಾವು ದಯಮಾಡಿ ನಮಗೆ ಅದೊಂದು ದಿನ ಕಾರ್ಯಕ್ರಮ ಆಗಂಟ ಒಂದು ಬಿಡಲಿ.
ಹಾ
ಆಮೇಲೆ ಅಲ್ಲಿ ಇದು ಬೀಗ ಸ್ವಲ್ಪ ಕೊಟ್ಟಿದ್ದಿ,
ಹಾ.
ಬಳ್ಳಿ ತರ
ಕರ್ಕೊಂಡ್ಬಂದು ಇದನ್ನೆಲ್ಲ ರೆಡಿ ಮಾಡ್ತಾ ಆಯಿತು. ಅದನ್ನ ನೋಡ್ಬಿಟ್ಟು ಯಾರೋ ಒಬ್ಬ ಬಂದ್ಬಿಟ್ಟು ಇದೇ ತೋಟ ಬೇಕು ಅಂತ ಆಟ ಹಿಡಿದು 1 ಕೋಟಿ 60 ಲಕ್ಷಕ್ಕೆ.
ಓ.
ಈಗ ನನಗೆ ನೋವಾಗ್ತದೆ, ನಾನು ಏನಪ್ಪ ಇಂಥವ್ರಿಗೆಲ್ಲ ತೋಟ ಮಾಡ್ಕೊಡ್ನ, ಮಾರ್ಕೊಳಕ ಮಾಡಿದ್ದಾನೆ.
ಹ್ಮ್
ಅನುಭವಿಸ್ಬೇಕು.
ಹಾಂ, 4 ಪಾಲು 5 ಪಾಲು ಜಾಸ್ತಿ ಕೊಟ್ಕೊಂಡ್ರು. ಇನ್ನು ಬಾಕಿ ಇರೋದು ನನ್ನ ಏನು ಮಾಡ್ತಾರೆ, ಬಾಪ ನೀನು ಸಣ್ಣ ಪುಟ್ಟ ಮಾಡಬೇಡ, ನಾನು 100 ಎಕರೆ ಕೊಡ್ತೀನಿ, 200 ಎಕರೆ ಕೊಡ್ತೀನಿ, ಅಲ್ಲಿ ಮಾಡು, ರಿಯಲ್ ಇದಕ್ಕೆ ಮಾಡೋಣ.
ಹ್ಮ್ ಹ್ಮ್.
ಇಲ್ಲ, ನಮಗೇನು ಗೊತ್ತಾ, ಇಲ್ಲಿ ಲಾಭ ಮಾಡಿ ಊಟ ಮಾಡ್ಬೇಕು ಅಂತೇನಿಲ್ಲ.
ಅಲ್ಲ ಕರೆಕ್ಟ್.
ನಾವು ಪೆನ್ಷನ್ ಬರದೆ ನೆಮ್ಮದಿಯಾಗಿ ಇರ್ತೀವಿ
ನಮ್ಮ
ಈಗ
ಜೀವನಕ್ಕೆ, ಖುಷಿಯಾಗಿರೋಣ ಅಂತ ಅಷ್ಟೇ.
ಬಟ್ ಆತ್ಮತೃಪ್ತಿ ಇರುತ್ತಲ್ಲ ಸರ್.
ಈಗ ಅವರೇ ಸ್ವಾಮೀಜಿಯವ್ರಿಗೆ ಫೋನ್ ಮಾಡಿದ್ರು, ಏನ್ ಹೇಳಿದ್ರು ಈಗ ಅವರು ಅಲ್ವಾ?
ಅದೇ
ಇನ್ ಮುಂದೆ
ನಮ್ಗೆ ಮನ್ಸಿಗೆ ತುಂಬಾ ತೃಪ್ತಿ ಆಗುತ್ತೆ ಇಲ್ಲಿಗೆ ಬಂತು ಅಂತಂದ್ರೆ.
ಅದೇ ಬೇಕಾಗಿರೋದು ಮನುಷ್ಯನಿಗೆ, ಇನ್ನೇನು ಬೇರೆ ಅಲ್ಲ.
ಹ್ಮ್.
ಈಗ ನಮಗೆ ಇದು ಒಂದು ಸ್ವಲ್ಪ ಮಾಡಬೇಕು, ನೀರಂತೂ ಕಂಟ್ರೋಲ್ ಮಾಡ್ತೀವಿ ನಾವು, ಕಮ್ಮಿ ಮಾಡ್ಕೊಳ್ತೀವಿ,
ಮಾಡ್ತೀನಿ, ನೀವು ಸ್ವಲ್ಪ ಕಮ್ಮಿ ಮಾಡಿ, 30 ನಿಮಿಷ ಅಮ್ಮ. ಕರೆಂಟ್ ಇದ್ರೆ ನಿಮಗೆ ಮೆಸೇಜ್,
30 ನಿಮಿಷ.
ಪಡ್ತೀವಿ.
ಅದು ಒಂದೇ ಸಲ ಕಂಟಿನ್ಯೂ ಆದ್ರೂ ಹೋಗ್ಲಿ, ಇಲ್ಲ 3 ಇನ್ಸ್ಟಾಲ್ಮೆಂಟ್ ಕೊಡಲಿ, 4 ಇನ್ಸ್ಟಾಲ್ಮೆಂಟ್ ಕೊಡಲಿ,
ಆದ್ರೂ ಓಕೆ ಓಕೆ ಹಾಗೆ
ಹಾ, ಹಂಗೆ.
ಅರ್ಧ ಗಂಟೆ ನೀರು ಕೊಡೋಕೆ ಶುರು ಮಾಡಿ.
ಹಾ.
ಆಮೇಲೆ ನೋಡಿ ಅದ್ಭುತವಾಗಿ ಇದು.
ಸೆಟಪ್ ಹಾಕೊಡ್ರೆ
ಸ್ಟಾರ್ಟ್ರಲ್ಲಿ ಇದು ಇರುತ್ತೆ.
ನೀವು ಅಮೆರಿಕದಲ್ಲಿ ಇದ್ರೂ ಮೋಟ್ರ್ ಆನ್ ಮಾಡ್ಬೋದು ಈಗ ಸಿಮ್ಮಲ್ಲಿ.
ಇಲ್ಲ ಸರ್, ಮೊಬೈಲಲ್ಲೇ ಚೆಕ್ ಮಾಡೋದು. ಮಾಡ್ಬೋದು. ಈಗ ನಮ್ಮ 3 ಮೊಬೈಲಲ್ಲೂ ಇದೆ. ಬೆಳಗ್ಗೆ ಕರೆಂಟ್ ಬಂದ ತಕ್ಷಣ ಮೆಸೇಜ್ ಬರುತ್ತೆ ಕರೆಂಟ್ ಬಂತು ಅಂತ. ಆಮೇಲೆ ಪಂಪ್ ಆಫ್ ಆಗಿದೆ ಅಂತ ಬರುತ್ತೆ.
ಆಫ್ ಅಂತ ಬರ್ತದೆ, ಆಮೇಲೆ ಆನ್ ಅಂತ ಬರ್ತದೆ.
ಆಮೇಲೆ ಮತ್ತೆ ಒಂದ್ ಸ್ವಲ್ಪ ಆನ್ ಆಗತ್ತಲ್ಲ, ಆಗ ಕರೆಂಟ್ ಆನ್ ಪಂಪ್ ಆನ್ ಅಂತ ಬರುತ್ತೆ.
ಆನ್ ಅಂತ ಕೇಳ್ತದೆ.
ಅದು ಆಫ್ ಆದ ತಕ್ಷಣ ತಕ್ಷಣ ಕರೆಂಟ್ ಹೋಯ್ತು ಅನ್ಕೊಳ್ಳಿ, ಒಂದ್ 5 ನಿಮಿಷ ಆಫ್ ಅಂತ ಬರುತ್ತೆ, ಪಂಪ್ ಆಫ್ ಬರುತ್ತೆ, ಮತ್ ಬಂದ್ಮೇಲೆ ಮತ್ ಬರುತ್ತೆ.
ಪರವಾಗಿಲ್ಲ.
ಅದೊಂದು ಅನುಕೂಲ ಆಯ್ತು.
ಅದು ಒಂದಿದೆ, ಇನ್ನೂ ಒಂದಿದೆ, ಗೇಟ್ ವಾಲು ತಿರುಗಿಸುವಂತದ್ದು ಇದೆ ಈಗ.
ಇಲ್ಲಾಂದ್ರೆ ನಾವು ಇನ್ನೊಂದು
ಅದು ಇದೆ,
ಓ, ಅದು ಇದೆಯಾ ಸರ್?
ಓ ಇಲ್ಲ, ನಿಮಗ್ ಬೇಡ ಅದು, ಯಾಕೆಂತಂದ್ರೆ ನಿಮ್ದು ಅದ್ಭುತ.
ಅದು ಇದೆ, ಅದು ವಿಚಾರಿಸ್ತೀವಿ ನಾವು. ಅದು ಬೇಡ ಅಂತ ನಮ್ಗೆ ಅದು ಸ್ವಲ್ಪ ಕಾಸ್ಟ್ಲಿನ ಆಯ್ತು ಅದು.
ಹಾ, ಕಾಸ್ಟ್ಲಿ ಇದೆ.
ಆಮೇಲೆ ಎಲ್ಲ ಮೇಂಟೈನ್ ಮಾಡೋದು ಕಷ್ಟ, ಅದು ಇದಾದ್ರೆ ಈಸಿ.
ಹಾಗೆ ನಮ್ಮ ಅಭಿನಂದನ್ ಹಂಗೆ ಮಾಡಿದ್ದಾರೆ. ಅವ್ರದ್ದೊಂದು 3.5 ಎಕರೆ ತೋಟ, ಪಾಪ ಅವ್ರದ್ದು ವಿಡಿಯೋ ಮಾಡೋಕ್ಕಾಗಿಲ್ಲ, ಹಿಂಗೆ ಟೈಮು.
ಹ್ಮ್ ಹ್ಮ್
ಅವ್ರದ್ದು 3.5 ಎಕರೆ ತೋಟ, ಅರ್ಧ ಇಂಚು ನೀರು.
ಹ್ಮ್
ಆ ಅಪ್ಪನಿಗೆ ನಮ್ಮ ಕೈಲೇ ತೋಟ ಮಾಡಿಸ್ಬೇಕು ಅಂತ ಆಸೆ.
ಹ್ಮ್
ಮತ್ತೆ ಭೂಮಿ ಅದು ವಾಸ್ತು ಪ್ರಕಾರ ಬಹಳ ಚೆನ್ನಾಗಿದೆ.
ಹ್ಮ್
ಮತ್ತೆ ಅವ್ರು ಅಲ್ಲಿಗೆ ಎಷ್ಟು ಖರ್ಚು ಮಾಡೋಕ್ಕೂ ತಯಾರಿದ್ದಾರೆ.
ಹ್ಮ್
ಆಮೇಲೆ ಅದನ್ನೇನು ಮಾಡ್ದೆ ನಾವಂದ್ರೆ, ನೀವು ಅರ್ಧ ಇಂಚು ನೀರನ್ನ ಒಂದು ಕೃಷಿ ಹೊಂಡಕ್ಕೆ ಮಾಡ್ಕೊಳ್ಳಿ ಅಂದ್ರೆ ಒಂದು 5 ಲಕ್ಷ ಲೀಟರ್ ನೀರಿಗೆ ಸ್ಟಾಕ್ ಮಾಡಿಸೋದನ್ನ.
ಹ್ಮ್
ಅದು ಕರೆಂಟ್ ಇದ್ದಾಗೆಲ್ಲ ಡೈರೆಕ್ಟ್ ಅದನ್ನ ಆನ್ ಮಾಡಿ ಬಿಟ್ಬಿಟ್ಟಿದ್ದಾರೆ, ಅದು ಹಾಕೊಂಡಿದ್ದಾರೆ.
ಹ್ಮ್
ಆಮೇಲೆ ಅದರೊಳಗಡೆ 3 HP ಒಂದು ಮೋಟ್ರ್ ಹಾಕೊಂಡು 3 HP ನೀರು ಹಾಕೊಂಡು ಇವಾಗ 3.5 ಎಕರೆಗೆ 15 ನಿಮಿಷದಲ್ಲಿ 3.5 ಎಕರೆ ಫುಲ್ ನೀರು,
ಹ್ಮ್. ಓ.
ಓ ಗಾಡ್.
ಬರೀ 15 ನಿಮಿಷ. ಅಂದ್ರೆ ಬರೋ ನೀರನ್ನ ಸಂಗ್ರಹಿಸ್ಕೋಬೇಕು ನಾವು. ಕರೆಂಟ್ ಇದ್ದಾಗೆಲ್ಲ ಬಂದು ಆ ಕೃಷಿ ಹೊಂಡಕ್ಕೆ ಬೀಳ್ತದೆ. ಅಲ್ಲಿಂದ 15 ನಿಮಿಷದಲ್ಲಿ ಇಡೀ ತೋಟ.
ಮಳೆ ಬಂದಾಗ್ಲೂ ನೀರ್ ಸ್ಟೋರ್ ಆಗುತ್ತೆ.
ಹಾ,
ಮಳೆ ಬಂದಾಗ್ಲೂ ಕೃಷಿ ಹೊಂಡದಲ್ಲಿ ನೀರ್ ಸ್ಟೋರ್ ಆಗುತ್ತೆ.
ಕೃಷಿ ಹೊಂಡಕ್ಕೆ ಸ್ಟೋರ್ ಆಗೋದು ಕಮ್ಮಿ, ಯಾಕೆಂದ್ರೆ ಅದಕ್ಕೆ ನಾವು ಬಂದು ಬೀಳೋ ಥರ ಮಾಡ್ಕೊಂಡಿಲ್ಲ.
ಆ ಥರ.
ಆ ಪರ್ಟಿಕ್ಯುಲರ್ ಪ್ಲೇಸ್ ಬಿದ್ದಿದ ಮೇಲಿಂದ ಬೀಳುತ್ತೆ.
ಹ್ಮ್
ಇದು ಕೃಷಿ ಹೊಂಡ ಅಂದ್ರೆ ಇವ್ರು ಏನ್ ಮಾಡಿದೆ ಅಂತ ಹೇಳಿದ್ರೆ, ಸಿಮೆಂಟ್ ಹಾಕ್ಬಿಟ್ಟು ಬರೀ ನಾವು ಬಿಟ್ಟಿದ್ ನೀರು ಮಾತ್ರ ಒಳಗೆ ಇರಬೇಕು,
ಮೋಟ್ರ್ ನೀರು,
ಹ್ಮ್
ಮೋಟರ್ ನೀರು ಮಾತ್ರ.
ಭೂಮಿ ನೀರ್ನ ಅಲ್ಲಿ ಹೋದಾಗೆ.
ಹೋಗ್ಬೇಕು. ಕೃಷಿ ಹೊಂಡ ಏನಂದ್ರೆ ನಮ್ಮ ಭೂಮಿಯಿಂದ ತಗ್ಗಲ್ಲಿ ಇರಬೇಕು, ಅದು ಬಿದ್ದಿದ್ದ ನೀರು ಅದು ಸಂಗ್ರಹಿಸ್ಕೊಳ್ಳೋದು.
ಹಾ,
ಅವರೆಲ್ಲ ಕೃಷಿ ಹೊಂಡ ಎಲ್ಲ ಮಾಡೋರು ಒಂದು 5 ರಿಂದ 6 ಎಕರೆ ಇದ್ರೆ ಕೃಷಿ ಹೊಂಡ ಮಾಡ್ಬೋದು.
ಮಳೆ ನೀರ್ ಸಂಗ್ರಹಣೆ ಅದು.
ಅದು ಎಲ್ಲ ಈ ಭೂಮಿಯೆಲ್ಲ ಎಳ್ಕೊಂಡು ಹೋಗಿ ಅಲ್ಲಿ ಕೂರ್ತದೆ, ಅಲ್ಲಿ ಬೀಳ್ತದೆ ಅದು.
ಚಾನಲ್ ತರ ಮಾಡಿ ಅಲ್ಲಿ ಬೀಳೋ ತರ ಮಾಡ್ಬೇಕು.
ಅದು ಈಗ ಇಲ್ಲೆಲ್ಲ ಬೀಳ್ತಲ್ಲ ನೀರು, ಇವರೆಲ್ಲ ಇವ್ರಿಗಿಂತ ಈಗ ಯಾರೋ ಬೇರೆ ಪಕ್ಕದಲ್ಲೆಲ್ಲ ಒಂದು ಕೃಷಿ ಹೊಂಡ ಮಾಡ್ಕೊಂಡ್ರೆ ಅವ್ರಿಗೆ ಅದ್ಭುತವಾದ ನೀರು ಸಂಗ್ರಹ ಆಗ್ತದೆ. ಈಗ ಇವ್ರಿಗೆ ಆ ಕೃಷಿ ಹೊಂಡದ ಅವಶ್ಯಕತೆ ಇಲ್ಲ.
ಹ್ಮ್.
ಈಗ ಅದು ಮಾಡಿದ್ರೆ ಅಲ್ಲಿಗೊಂದು 30-40 ಫೀಟ್ ಅದು ವೇಸ್ಟು, ಮತ್ತೆ ಅದೆಲ್ಲ ಬೇಡ.
ಜಾಗ ವೇಸ್ಟ್ ಆಗುತ್ತೆ.
1 ಎಕರೆ ಅವರು 2 ಎಕರೆ ಅವರೆಲ್ಲ ಮಾಡಕ್ ಹೋಗ್ಬಾರ್ದು. ಯಾರು ಈಗ ನೀರು ನಿಮಗೆ ಕಮ್ಮಿ ಇದೆಯಲ್ವಾ, ನೀವು ಒಂದು ಟ್ಯಾಂಕ್ ತರ ಮಾಡ್ಕೊಂಡು ಅದಕ್ಕೆ ಏರಿಯಾ ಹಾಕೊಂಡು ಅಲ್ಲಿ ನೀರನ್ನ ಈಗ 1.5 ಇಂಚಿನ, ಈಗ 1.5 ಇಂಚೆ ಅಲ್ವಾ, 1.5 ಇಂಚೆ ಆದ್ರೂ ನಿಮಗೂ ಕೃಷಿ ಹೊಂಡ ಬೇಡ.
ಆಮೇಲೆ ನಮ್ಗೆ 6 ತಿಂಗಳು ಇದು ಚಾನಲ್ ನೀರ್ ಬರುತ್ತೆ ಸರ್.
ಅದು ಇದು ಇದು ಮದುವೆ ಊಟ ಇದ್ದಂಗೆ
ಅದು ಉಪಯೋಗ ಇಲ್ಲ ಅದು.
ಮನೆ
ನೀರಾವರಿ ಜಮೀನು, ನೀರಾವರಿ.
ಹೌದು.
ಅದು ಅದು ಯಾವ್ದ್ಯಾವ್ದೋ ಕಲ್ಮಶ ಕಲಗಜ ನೀರು ಅದೆಲ್ಲ ಬಂದು ಏನ್ ಮಾಡ್ತೀವಿ, ತಗೊಂಡೋಗಿ ಡಮ್ ಅಂತ ಬಿಡ್ತೀವಿ ನಾವು. ಇದನ್ನ ನೀರು ಹಾಯಿಸೋ ತರ ಮಾಡಿದೀವಿ ಇದನ್ನ.
ಅಲ್ಲಲ್ಲ, ಇದು ಕೇಳಿದ್ದಲ್ಲ ನಾ ಹೇಳಿದ್ದು.
ಅಲ್ಲಲ್ಲ, ಅದು ಆಗಲ್ಲ, ಆ ನೀರು ಉಪಯೋಗ ಬರಲ್ಲ.
ನೀವು ಇದು ಕೊಟ್ಟೋಗಿದ್ರಿ ಅಲ್ವಾ ನಿಮ್ಮೂರ್ಗೆ?
ಹಾ, ನಾನು ಹೇಳಿದ್ದು ನಮ್ಗೆ ಅಷ್ಟೇ ಸಾಕು.
ನೋಡ್ರಿ ನೀವು ಉದ್ದ ಅಗಲ ಎಷ್ಟಿದೆ ಅದು ನಿಮ್ದು ಜಮೀನು?
ಒಂದು ಟೋಟಲ್ 1 ಎಕರೆ 3 ಕುಂಟೆ ಇರೋದು.
ಅಲ್ಲ ತಂದೆ,
ಅದ ಅಗಲ
ರೆಕ್ಟ್ಯಾಂಗಲ್ ಇಲ್ಲ,
ಇಲ್ಲ, ಪ್ಯಾಟರ್ನ್ ಹೇಗಿದೆ ಅಂತ
ಜಾಸ್ತಿ ಇದೆ, ಉದ್ದ ಕಡಿಮೆ. ಹ್ಮ್.
ಅಗಲ ಇದು ಅಗಲ ಚೌಕಾಕಾರನ ಹೇಗಿದೆ ಅಂತ.
ಚೌಕ ಆಕಾರ ಇಲ್ಲ.
ಹಾ ಅಮ್ಮ, ಈಗ ನಿಮ್ಮ ತೋಟದ ಬಗ್ಗೆ ಒಂದು ಅಭಿಪ್ರಾಯ ಹೇಳಿ ಅಮ್ಮ, ಹೇಗಿದೆ ಅಂತ. ಆಫ್ ಮಾಡ್ಬಿಡಿ ಹೇಳಿ. ಇಲ್ಲ ಅವ್ರು ಆಮೇಲೆ, ಇಲ್ಲ ನೀವು ನಮ್ ಬೆನ್ನತ್ತಿದ್ದು ಫಸ್ಟ್ ಪಾಪ.
ನಮ್ಮ ಮನೆಯವ್ರು ಹೇಳ್ತಾರೆ, ನಾನೇ ಬೆನ್ನತ್ತಿದ್ದ.
ಹಾ ಹೇಗಿದೆ ಅಮ್ಮ, ಈಗ ಎಷ್ಟು ತಿಂಗಳಾಯ್ತು, ಏನಾಯ್ತು, ನೀವು ಮಾತಾಡಿ, ನಾನು ಅಲ್ಲಿ ಮನೆಯಲ್ಲಿ ಇರ್ತೀನಿ, ಹೇಳಿ ಮಾತಾಡಿ.
ಎಲ್ರಿಗೂ ನಮಸ್ಕಾರ.
ಅದು ಮೆಜರ್ಮೆಂಟ್ ಎಷ್ಟು ಬರುತ್ತೆ?
ನಮ್ಮ ತೋಟ ಶುರು ಆಗಿ 3 ತಿಂಗಳಾಯ್ತು, ಕಂಪ್ಲೀಟ್ ಆಯ್ತು. 3 ತಿಂಗಳಿಗೆ ಒಳ್ಳೆ ಫಾರೆಸ್ಟ್ ರೀತಿ ಬೆಳೆದಿದೆ. ಎಲ್ಲಾ ಗಿಡಗಳು ಚಿಗುರಿದೆ, ತುಂಬಾ ಚೆನ್ನಾಗಾಗಿ ಡೆವಲಪ್ ಆಗಿದೆ. ನಮ್ಗೆ ಆಶ್ಚರ್ಯ ಆಗುತ್ತೆ. ಲಾವಂಚ ಅಂತೂ ತುಂಬಾ ಚಿಕ್ಕ ಗಿಡ, ಅದು ಹುಲ್ ತರ ಇತ್ತು. ನಾವು ಇದೇನಪ್ಪ ಇದು ಚಿಗುರತಾ ಚಿಗುರತಾ ಅನ್ಕೊಂಡ್ವಿ. ಈಗ ನೋಡಿದ್ರೆ ಲಾವಂಚ ಅದ್ಭುತವಾಗಿ ಬಂದಿದೆ. ಇನ್ನು ಗ್ಲೈಶೀಡಿಯಾ ಮತ್ತೆ ನುಗ್ಗೆ, ಅಗಸೆ ಎಲ್ಲಾ ಗಿಡಗಳು ಚೆನ್ನಾಗಿ ಬಂದಿದೆ. ಅಡಿಕೆನೂ ಬರ್ತಾ ಇದೆ, ಬಾಳೆ, ತೆಂಗು, ಎಲ್ಲಾ ಗಿಡಗಳು, ಹಣ್ಣಿನ ಗಿಡಗಳು, ಎಲ್ಲಾ ಗಿಡಗಳು ತುಂಬಾ ಚೆನ್ನಾಗಿದೆ. ನಾವ್ ಏನ್ ಕನ್ಸು ಕಟ್ಕೊಂಡಿದ್ವಿ ಆ ಕನ್ಸು ನೆರವೇರ್ತು ಅಂತ ತುಂಬಾ ಖುಷಿ ಆಗುತ್ತೆ. ಇದಕ್ಕೆಲ್ಲ ನಮ್ಗೆ ಸ್ಫೂರ್ತಿ ಅಂದ್ರೆ ತಮ್ಮಯ್ಯ ಸರ್ ಅವರು. ತಮ್ಮಯ್ಯ ಸರ್ ಅವರ ಮಾರ್ಗದರ್ಶನದಲ್ಲಿ ಅದ್ಭುತವಾದ ಒಂದು ತೋಟವನ್ನ ನಿರ್ಮಿಸಿದೀವಿ ಅನ್ನೋ ಒಂದು ಸಂತೋಷ ಇದೆ. ಜೊತೆಗೆ ಮನಸ್ಸಿಗೆ ತುಂಬಾ ಶಾಂತಿ, ನೆಮ್ಮದಿ ಎಲ್ಲ ಸಹ ಸಿಕ್ಕಿದೆ ನಮ್ಗೆ. ತೋಟಕ್ಕೆ ಬರ್ಬೇಕು ಅಂದ್ರೇನೆ ಖುಷಿ ಆಗತ್ತೆ. ಪ್ರತಿದಿನ ನಾವು ಇದು ಕ್ಯಾಮ್ರಾ ಹಾಕಿ ನೋಡ್ತಾ ಇದ್ದೀವಿ ನಾವು, ತೋಟ ಎಲ್ಲದಲ್ಲಿ ಹೇಗೆ ಗಿಡಗಳೆಲ್ಲ ಬೆಳೀತಾ ಇದೆ ಅಂತ ಅಂದ್ಬಿಟ್ಟು. ನೀರು ಚೆನ್ನಾಗಿದೆ. ಈಗ ನೀರೊಂದು ನಮ್ಮ ತೋಟದಲ್ಲಿ ನೀರ್ ಜಾಸ್ತಿ ಬಂದಿರೋದ್ರಿಂದ ಅವರು ದಿನಕ್ಕೆ ಅರ್ಧ ಗಂಟೆ ನೀರ್ ಸಾಕು ಅಂತ ಹೇಳಿದ್ರು. ಅವ್ರು ಯಾವ ರೀತಿ ಮಾರ್ಗದರ್ಶನ ಮಾಡ್ತಾರೆ ಆ ಮಾರ್ಗದರ್ಶನದಲ್ಲೇ ನಾವು ನಡೀತೀವಿ. ತುಂಬಾ ಸಂತೋಷ ಆಯ್ತು. Thank you Thammaiah sir ನಿಮ್ಗೆ.
ಮಾತಾಡೋಕ್ಕೆ ಇನ್ನು ಪದಗಳೇ ನನಗೆ ಸಿಗ್ತಾ ಇಲ್ಲ. Thank you, thank you so much sir.
ನಮಸ್ಕಾರ. ಇದು ನಾವು ಗಟ್ಟವಾಡಿಪುರ ಅಂತ ಹೇಳಿ ನಂಜನಗೂಡು ತಾಲೂಕಿನಲ್ಲಿ 1 ಎಕರೆ 7 ಕುಂಟೆ ಜಮೀನನ್ನ ಫೆಬ್ರವರಿ 2025 ಪರ್ಚೇಸ್ ಮಾಡಿದ್ವಿ. ಆಮೇಲೆ ನಾವು ಯೂಟ್ಯೂಬ್ನೆಲ್ಲ ಸರ್ಚ್ ಮಾಡಿದ್ವಿ ಹೇಗೆ ಇದು, ಯಾಕೆಂದರೆ ನಮಗೆ ಅಗ್ರಿಕಲ್ಚರ್ ಬಗ್ಗೆ ಯಾವುದೇ ಥರದ್ದು ಐಡಿಯಾ ಇರಲಿಲ್ಲ. ಏನೋ ಒಂದು ನನ್ನ ಮಿಸ್ಸಸ್ಗೆ ಭಾಳ ಆಸೆ ಇತ್ತು ಜಮೀನು ತೊಗೋಬೇಕು ಅಂತೇಳಿ, ತೋಟ ಮಾಡಬೇಕು ಅಂತ. ಹಾಗಾಗಿ ಯೂಟ್ಯೂಬ್ಲೆಲ್ಲ ನೋಡಿದಾಗ ನಮಗೆ ಪಾಸಿಟಿವ್ ತಮ್ಮಯ್ಯನವರ ಪರಿಚಯ ಆಯಿತು. ಅವರ ಹೆಸರಲ್ಲೇ ಪಾಸಿಟಿವ್ ಇದೆ, ಹಾಗಾಗಿ ಅವ್ರನ್ನ ಭೇಟಿ ಮಾಡಿದ್ವಿ ನಾವು. ಹುಣಸೂರು ಹತ್ರ ಹೋದರೆ ಅವ್ರದ್ದು ಒಂದು ಚೌಡಿಕಟ್ಟೆ ಅಂತ ಹೇಳಿದೆ.
Chowdikatte.
ಅಲ್ಲಿ ಹೋದಾಗ ಒಂದು ದಿವಸ ಕಂಪ್ಲೀಟ್ ಬೆಳಗ್ಗೆಯಿಂದ ಸಂಜೆವರೆಗೂ ಅಲ್ಲಿ ಒಂದು ಕ್ಲಾಸ್ ತೊಗೊಂಡ್ರು. ಆಮೇಲೆ ಆ ಕ್ಲಾಸಲ್ಲಿ ನಮಗೆ ಒಂಚೂರು ಎಲ್ಲ ಥರದ್ದು ಸ್ವಲ್ಪ ಸೂಕ್ಷ್ಮವಾಗಿ ಗೊತ್ತಾಯಿತು. ಹಾಗಾಗಿ ನಾವು ಆಮೇಲೆ ಮತ್ತೆ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಈ ಥರ 1 ಎಕರೆ 7 ಕುಂಟೆ ಜಮೀನಿದೆ ಅಂತ ಹೇಳಿದ್ವಿ. ಅದಕ್ಕೆ ಫಸ್ಟ್ ಅವ್ರು ಏನು ಹೇಳಿದ್ರು ಅಂದರೆ, ಮೊದಲು ನೀವು ಬೋರ್ವೆಲ್ ಹಾಕಿಸಿ ಮತ್ತು ಸುತ್ತ ನೀವೊಂದು ಫೆನ್ಸಿಂಗ್ ಹಾಕಿಸಿ ಆಮೇಲೆ ನನ್ನ ಹತ್ರ ಬನ್ನಿ ಅಂತ ಹೇಳಿದ್ರು. ಆಮೇಲೆ ನಾನು ಹೇಳಿದೆ, ಜಮೀನು ನಮಗೆ ಪೂರ್ವಕ್ಕಿದೆ, ಮೇಲಿಂದ ಕೆಳಗಡೆಗೆ ಪೂರ್ವಕ್ಕೆ ಡೌನ್ ಇದೆ ಅಂತ ಹೇಳಿದಾಗ, ಓ ಕರೆಕ್ಟ್ ಆಗ ನನಗೆ ಇದೇ ಥರ ಜಮೀನು ಭಾಳ ಚೆನ್ನಾಗಾಗುತ್ತೆ, ಭಾಳ ಖುಷಿ ಆಯಿತು ಅಂಥೇಳಿ ಬಂದರು. ಒಂದು ದಿವಸ ಬಂದು ಜಮೀನೆಲ್ಲ ನೋಡಿಬಿಟ್ಟು, ಆಯಿತು ಇದು ಚೆನ್ನಾಗಿದೆ, ಮಣ್ಣು ಚೆನ್ನಾಗಿದೆ, ಪರವಾಗಿಲ್ಲ ಇಂಥದ್ರೆಲ್ಲ. ಮತ್ತು ಬೋರ್ವೆಲಲ್ಲಿ ನಮಗೆ 4 ಇಂಚು ನೀರು ಬಂತು. ಸೊ ಬೇಕಾದಷ್ಟು ಆಗುತ್ತೆ, 10 ಎಕರೆ ಜಮೀನಲ್ಲಿ ನೀವು ವ್ಯವಸಾಯ ಮಾಡ್ಬೋದು ಅಂಥೇಳಿ ಆಮೇಲೆ ಒಂದು ದಿವಸ ಫೈನ್ ಡೇ ಕೂತ್ಕೊಂಡು ಮಾತಾಡಿ ಮಾಡ್ತೀನಿ ಮಾಡ್ಕೊಡ್ತೀನಿ ಅಂಥೇಳಿ ಬಂದರು. ಅವ್ರು ಬರೋದಂದ್ರೆ ಹೇಗೆ ಅಂದರೆ ಟೀಮ್ ಬರುತ್ತೆ, ಅದು ಅವರೊಬ್ಬರೇ ಬರೋದಲ್ಲ ಅಥವಾ 4 ಜನ ಬರೋದಲ್ಲ, ಟೀಮ್ ಬರ್ತಾರೆ. ಟೀಮ್ ಅಂತಂದರೆ ಹೇಗೆ ಅಂತೀರಾ, 10ರಿಂದ 15 ಜನ, ಕಡಿಮೆ ಅಂತಂದರೆ 15 ಜನ ಇರ್ತಾರೆ, ಅದಕ್ಕಿಂತಲೇ ಜಾಸ್ತಿನೇ, 15ಕ್ಕಿಂತ ಕಮ್ಮಿ ಯಾರೂ ಬರೋದಿಲ್ಲ ಲೇಬರ್ಸ್. ಬಂದವರು ಆಲ್ ಆಫ್ ಎ ಸಡನ್ ಇಮಿಡಿಯೇಟಾಗಿ ಎಲ್ಲ ಅವ್ರಿಗೆಲ್ಲ ಭಾಳ ಚೆನ್ನಾಗಿ ಅಭ್ಯಾಸ ಆಗ್ಬಿಟ್ಟಿದೆ. ಆ ಜಮೀನು ಭೂಮಿ ನೋಡ್ತಿದ್ದ ಹಾಗೇನೆ ಯಾವ್ಯಾವ ಕಡೆ ಏನೇನು ಹಾಕಬೇಕು ಅಂತೆಲ್ಲ ಹೇಳಿ ಪ್ಲ್ಯಾನ್ ಮಾಡಿಕೊಂಡು ಕ್ಲೀನಾಗಿ ಬಂದು ಒಂದು ಎರಡು ದಿವಸ ಬಂದು ಎಲ್ಲ ಕಡೆನೂ ಸಸಿಗಳನ್ನ ನೆಟ್ಬಿಟ್ರು. ಲಾವಂಚ ಹಾಕಿದ್ರು. ಲಾವಂಚ ಹಾಕಿದಾಗ ನಮಗೆ ಇದೇನಿದು ಹುಲ್ ಥರ ಇದೆಯಲ್ಲ ಇದು ಅಂತ ಹೇಳಿದ್ರು. ಆಮೇಲೆ ಒಂದು 15-20 ದಿವಸ ಆದರೆ ಎಲ್ಲ ಒಣಗಕ್ಕೆ ಶುರು ಆಗೋಯ್ತು ಅದು. ಅದ್ರಲ್ಲಿ ಇದೇನಿದು ಲಾವಂಚ ಒಣಗ್ತಾ ಇದೆಯಲ್ಲ ಅಂತ ಅಂದ್ಕೊಂಡ್ವಿ. ಆಮೇಲೆ ಈಗ ನೋಡಿದ್ರೆ ಒಳ್ಳೆ ಎಷ್ಟು ಚೆನ್ನಾಗಾಗಿದೆ ಅಂದರೆ, ಈ ಲಾವಂಚ ಹಾಕೋದ್ರಿಂದ ಏನು ಅಡ್ವಾಂಟೇಜ್ ಅಂತ ಹೇಳಿದ್ರೆ, ಅವರು ನೀರನ್ನ ಅದು ತಡೆದು ನಿಲ್ಲಿಸ್ಕೊಳ್ಳುತ್ತೆ, ಭೂಮಿನ ನೀರಲ್ಲಿ ಉಳಿಯುತ್ತೆ, ತೇವಾಂಶ ಉಳಿಯುತ್ತೆ, ಮತ್ತು ಮಣ್ಣು ಕಚ್ಕೊಂಡು ಹೋಗಲ್ಲ ಅಂತ, ಯಾವುದೇ ಕಾರಣಕ್ಕೂ ಮಣ್ಣು ಗದ್ದೆಯಿಂದ ಈಚೆಗೆ ಹೋಗೋಕ್ಕೆ ಚಾನ್ಸಸ್ ಇರಲ್ಲ ಅಂಥೇಳಿ ಆ ಸುತ್ತ ಹಾಕಿದ್ದಾರೆ. ತುಂಬ ಚೆನ್ನಾಗಿದೆ ಲಾವಂಚ ನೋಡಿ, ಈ ಥರ ಬಂದಿದೆ, ಗುಂಪಾಗಿ ಬಂದಿದೆ. ಮತ್ತು ಸುತ್ತ ತೆಂಗು ಹಾಕಿದ್ದಾರೆ, ಪಪಾಯ ಹಾಕಿದ್ದಾರೆ, ಅಗಸೆ ಹಾಕಿದ್ದಾರೆ, ಮತ್ತು ಗ್ರೀಶಿಯ ಹಾಕಿದ್ದಾರೆ, ಮತ್ತು ಹಣ್ಣುಗಳೆಲ್ಲ ಹಾಕಿದ್ದಾರೆ. ಸೇಬಿನ ಹಣ್ಣು, ಮರ್ಸೇಬು ಹಣ್ಣು, ಮತ್ತು ಮಾವಿನ ಹಣ್ಣು, ಹಲಸಿನ ಹಣ್ಣು ಒಂದು ಗಿಡ ಎಲ್ಲ ಹಾಕಿದ್ದಾರೆ. ನಿಂಬೆಹಣ್ಣು ಮತ್ತು ನಲ್ಲಿಕಾಯಿ ಹಾಕಿದ್ದಾರೆ, ಮತ್ತು ನೇರಳೆ ಹಣ್ಣು ಹಾಕಿದ್ದಾರೆ. ತುಂಬ ನೇರಳೆ ಹಣ್ಣಂತೂ ಈಗ ಇತ್ತೀಚೆಗೆ ಅದು ಭಾಳ ಔಷಧಿ ಹಳೆಯಿಂದಲೂ ಉಪಯೋಗಿಸ್ತಾ ಇದ್ರು, ಬಟ್ ಅದರಲ್ಲೂ ಒಂದು 6 ಥರ ಹಾಕಿದ್ದಾರೆ. ಮಾವಿನ ಹಣ್ಣು ಅಷ್ಟೇ 6ರಿಂದ 7 ಥರ ಮಾವಿನ ಹಣ್ಣು ಹಾಕಿದ್ದಾರೆ. ತೆಂಗು ಚೆನ್ನಾಗಿ, ತೆಂಗುಲು ಸ್ವಲ್ಪ ಮಿಕ್ಸ್ ಇದೆ, ಬೇರೆ ಬೇರೆ ಥರ ಹಾಕಿದ್ದಾರೆ, ಎಲ್ಲ ಚೆನ್ನಾಗಿ ಬಂತು, ಚೆನ್ನಾಗಿ ಬರ್ತಾ ಇದೆ. ಬಾಳೆಯಲ್ಲಿ ಗುಂಪು ಬಾಳೆ ಅಂತ ಹೇಳಿ ಹಾಕಿದ್ದಾರೆ, ಒಂದು ಹಾಕಿದ್ದಾರೆ, ಅದು ಆಗ ಈಗಾಗಲೇ ಪಕ್ಕದಲ್ಲಿ 4-5 ಬಂದ್ಬಿಟ್ಟಿದೆ. ಬಾಳೆಹಣ್ಣಲ್ಲೂ ಒಂದು 3-4 ಥರ ಬಾಳೆಹಣ್ಣನ್ನು ಹಾಕಿದ್ದಾರೆ, ತುಂಬ ಚೆನ್ನಾಗಿದೆ. ನೀವೇನಾದರೂ ಜಮೀನು ಮಾಡಬೇಕು, ತೊಗೋಬೇಕು ಅಂತಿದ್ರೆ, ವ್ಯವಸಾಯ ಮಾಡಬೇಕು ಅಂತಿದ್ರೆ ನಾನು ಹೇಳ್ತೀನಿ, ನೀವು ನೇರವಾಗಿ ನೀವು ಪಾಸಿಟಿವ್ ತಮ್ಮಯ್ಯನವ್ರನ್ನ ಭೇಟಿ ಮಾಡೋದು ಭಾಳ ಒಳ್ಳೆಯದು. ಯಾಕೆಂತಂದರೆ ಬೇರೆಯವರೆಲ್ಲ ನೋಡಿದ್ವಿ ನಾವು, ನಮ್ಮ ರಿಲೇಷನ್ನೇ ಒಬ್ಬರು ಒಂದು ಎಕರೆ ಇದತ್ರ ಗುಂಡ್ಲುಪೇಟೆ ಹತ್ರ ತೊಗೊಂಡು ವ್ಯವಸಾಯ ಮಾಡಿದ್ದಾರೆ. ಅವರೊಂದು 80 ತೆಂಗಿನ ಸಸಿ ಹಾಕಿದ್ದಾರೆ, 300 ಅಡಿಕೆ ಹಾಕಿದ್ದಾರೆ, ಎಲ್ಲ ಹಾಕಿದ್ದಾರೆ. 15ರಿಂದ 20 ದಿವಸದೊಳಗೆ ಏನೂ ಇಲ್ಲ, ಎಲ್ಲ ಹಂದಿಗಳು ಅಥವಾ ಏನೋ ಬಂದು ಅವರು ಫೆನ್ಸಿಂಗೇ ಹಾಕೊಂಡಿಲ್ಲ, ಅವರು ಬಂದು ಎಲ್ಲ ತಿನ್ಕೊಂಡು ಹೋಗಿದೆ. ಲಕ್ಷಾಂತರ ರೂಪಾಯಿ ಲಾಸ್ ಮಾಡ್ಕೊಂಡಿದ್ದಾರೆ. ಅವ್ರು ಬಂದು ನೋಡ್ಬಿಟ್ಟು ಹೋದರು, ಇದನ್ನು ಎಷ್ಟು ಚೆನ್ನಾಗಿದೆ ನಮ್ಗೆ ಗೊತ್ತಾಗಲಿಲ್ಲ ಅಂತ ಭಾಳ ಬೇಜಾರು ಮಾಡ್ಕೊಂಡ್ರು. ಹಾಗೆ ಬೇಜಾರಾಗಬಾರ್ದು. ಆ ಥರ ಏನಾದ್ರು ನಿಮ್ಗೆ ಪಾಸಿಟಿವ್ ಇದ್ದರೆ ದಯವಿಟ್ಟು ನೀವು ಪಾಸಿಟಿವ್ ತಮ್ಮಯ್ಯನವ್ರನ್ನ ಭೇಟಿ ಮಾಡಿ, ನಿಮಗೆ ಎಲ್ಲ ಗೊತ್ತಾಗುತ್ತೆ ಅಂತ ಹೇಳ್ತೀನಿ. Thank you very much.
ಗೋಕೃಪಾಮೃತ ಮಾಡ್ತಾ ಇದ್ದೀವಿ. ಗೋಕೃಪಾಮೃತ ಮಾಡ್ಬೇಕಾದ್ರೆ ನಮಗೆ ಈ ರೀತಿ 200 ಲೀಟ್ರು ಡ್ರಮ್ಮಲ್ಲಿ ಒಂದು 180, 170ರಿಂದ 180 ಲೀಟ್ರಷ್ಟು ನೀರುನ ತುಂಬಿಕೊಳ್ಬೇಕು. ತುಂಬ್ಕೊಂಡು ನಾವೇನ್ ಮಾಡ್ಬೇಕಂದ್ರೆ ಅದಕ್ಕೆ ಒಂದು 2 kg ನಮ್ಮ ನೈಸರ್ಗಿಕ ಬೆಲ್ಲವನ್ನ, ಪೌಡರ್ ಬೆಲ್ಲವನ್ನ ಹಾಕ್ಬೋದು. ನಾವು ಅಚ್ಚು ಬೆಲ್ಲ ಹಾಕೋದಾದ್ರೆ ಮೊದಲೇ ಅದನ್ನ ಕರಗಿಸಿ ಇಟ್ಕೊಂಡು ಮಾಡ್ಬೋದು. ಇದು ನಮಗೆ ಪೌಡರ್ ಬೆಲ್ಲ ಆದ್ರಿಂದ ಅದು ಆದಷ್ಟು ಬೇಗ ಕರಗ್ತದೆ. ಈ ರೀತಿ ನೈಸರ್ಗಿಕ ಬೆಲ್ಲವನ್ನ ನಾವು ಒಂದು 2 kg ಬೆಲ್ಲವನ್ನ ಹೀಗೆ ಹಾಕ್ಬೇಕು ಮೊದಲು. ಈಗ ನೈಸರ್ಗಿಕ ಬೆಲ್ಲವನ್ನ ಹಾಕಿದ್ಮೇಲೆ ಅದು ನೀರೊಳಗೆ ಚೆನ್ನಾಗಿ ಅದು ಮಿಕ್ಸ್ ಆಗ್ಬಿಡುತ್ತೆ. ಮಿಕ್ಸ್ ಆದ್ಮೇಲೆ ನಾವೇನ್ ಮಾಡ್ಬೇಕು, ಇನ್ನೂ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಆಗ್ಲಿ ಅನ್ನೋದಾದ್ರೆ ನಾವು ಕೋಲ್ ತಗೊಂಡು ಇದನ್ನ ಕ್ಲಾಕ್ ವೈಸ್ ತಿರುಗಿಸ್ಬೇಕು. ಈ ತರ ಕ್ಲಾಕ್ ವೈಸ್ ತಿರುಗಿಸ್ಬೇಕು. ಕ್ಲಾಕ್ ವೈಸ್ ತಿರುಗಿಸಿದ್ಮೇಲೆ ಎಲ್ಲ ಚೆನ್ನಾಗಿ ಅದು ಕರಗುತ್ತೆ. ಅದು ಕರಗ ಆದ್ಮೇಲೆ ನಾವೇನ್ ಮಾಡ್ಬೇಕು, ಇದಕ್ಕೆ ದೇಶಿ ಹಸುವಿನ ಮಜ್ಜಿಗೆ 1 ಲೀಟ್ರು 2 ಲೀಟರ್ ಅಷ್ಟು ಏನ್ ಮಾಡ್ಬೇಕು, ನಾವು ದೇಶಿ ಹಸುವಿನ ಮಜ್ಜಿಗೆಯನ್ನ, ಇದು ನಾವು ಬೆಣ್ಣೆ ತೆಗೆದಂತ ಮಜ್ಜಿಗೆ ಒಂದು 2 ಲೀಟ್ರು ದೇಶಿ ಹಸುವಿನ ಮಜ್ಜಿಗೆ ಅಥವಾ ಎಮ್ಮೆ ಹಸುವಿನ ಮಜ್ಜಿಗೆ ನಿಮ್ಗೆ ಸಿಗ್ಲಿಲ್ಲ ಅಂದ್ರೆ ನೀವು ಎಮ್ಮೆ ಮಜ್ಜಿಗೆನ ಬಳಸ್ಬೋದು. ಆ ಎಮ್ಮೆ ಮಜ್ಜಿಗೆನ ನಿಧಾನದಲ್ಲಿ ಏನ್ ಮಾಡ್ಬೇಕು, ಈ ತರ ನಾವು ಈಗ ನೀರು ಹಾಕಿದೀವಿ, ಆಮೇಲೆ ಬೆಲ್ಲ ಹಾಕಿದೀವಿ. ಬೆಲ್ಲ ಹಾಕಿದ್ಮೇಲೆ ನಾವು ಈ ರೀತಿ ಮಜ್ಜಿಗೆಯನ್ನ ಹಾಕ್ತಾ ಇದೀವಿ. ಈ ಮಜ್ಜಿಗೆ ಹಾಕಿದ್ಮೇಲೆ ನಾವು ಕೋಲ್ ತಗೊಂಡು ಒಂದ್ಸಲ ಕ್ಲೀನಾಗಿ ಮಿಕ್ಸ್ ಮಾಡ್ಬೇಕು. ನೋಡಿ, ಈಗ ಅದು ರೌಂಡ್ ತಿರುಗ್ತಾ ಇರುವಾಗ ಅದೇ ಮಿಕ್ಸ್ ಆಗ್ತಾ ಇದೆ. ಈಗ ಆಲ್ರೆಡಿ ಮಿಕ್ಸ್ ಆಗ್ತಾ ಇದೆ. ಈಗ ಈ ಥರ ಮಿಕ್ಸ್ ಆಗುತ್ತೆ. ಮಿಕ್ಸ್ ಆದಮೇಲೆ ನಾವು ಪುನಃ ಇನ್ನೊಂದ್ಸಲ ಬೇಕಾದ್ರೆ ನಿಮ್ಮ ಮನಸ್ಸಿನ ಸಮಾಧಾನಕ್ಕೆ ಚೆನ್ನಾಗಿ ಮಿಕ್ಸ್ ಆಗಲಿ ಅಂತ ಇದ್ರೆ ನಾವೇನು ಮಾಡ್ಬೇಕಂದ್ರೆ ಕ್ಲೀನಾಗಿ ಇದನ್ನ ಇನ್ನೊಂದ್ಸಲ ಕಡ್ಡಿ ಹಾಕಿ ಈ ಥರ ತಿರುಗಿಸ್ಕೋಬೇಕು. ಈ ಥರ ತಿರುಗಿಸ್ಕೊಂಡಾದ್ಮೇಲೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ ನೋಡಿ. ಅದು ನಮ್ಮ ಬೆಲ್ಲದ ಪುಡಿ ಅದೆಲ್ಲ ಸೇರಿದಾಗ ಚೆನ್ನಾಗಿ ಮಿಕ್ಸ್ ಆಯಿತು. ಮಿಕ್ಸ್ ಆದ್ಮೇಲೆ ನಾವೇನ್ ಮಾಡ್ಬೇಕು, ಇದು ಕಲ್ಚರ್, ಇದು ಕಲ್ಚರ್. ನಾವೀಗ ಯಾರೋ ಮಾಡ್ತಾ ಇದ್ದಾರೆ ಗೋಕೃಪಾಮೃತ, ಅವರಿಂದ ನಾವು ಕಲ್ಚರ್ ತರಬೇಕು. ತರುವಾಗ ಏನ್ ಮಾಡ್ಬೇಕಂದ್ರೆ ಈ ಬಾಟ್ಲಿಗೆ ಒಂದು ಹೋಲ್ ಮಾಡ್ಕೊಂಡಿರ್ಬೇಕು ನೋಡಿ. ಈ ತರ ಹೋಲ್, ಈ ತರ ಹೋಲ್ ಮಾಡ್ಕೋಬೇಕು. ನೀವು ಒಂದೂರಿಂದ ಒಂದೂರಿಗೆ ಕಲ್ಚರ್ ತಗೊಂಡು ಹೋಗ್ಬೇಕಾದ್ರೆ ಬಾಟ್ಲ್ ಒಂದು ಹೋಲ್ ಮಾಡಿ ಈ ತರ ತಗೊಂಡು ಹೋಗ್ಬೇಕು. ಇದನ್ನೇನ್ ಮಾಡ್ತೀವಿ ಈಗ ನಾವು ಮೊದಲು ನೀರ್ ಹಾಕಿದ್ದು, ಆಮೇಲೆ ನಾವು ಬೆಲ್ಲ ಹಾಕಿದ್ವು. ಬೆಲ್ಲ ಹಾಕಿದ್ಮೇಲೆ ಮಜ್ಜಿಗೆ, ಮಜ್ಜಿಗೆ ಹಾಕಿದ್ಮೇಲೆ ಈ ಕಲ್ಚರ್ ಹಾಕ್ತಾ ಇದೀವಿ. ಈ ಕಲ್ಚರ್ ಹಾಕಿದ್ಮೇಲೆ ಏನ್ ಮಾಡ್ಬೇಕು, ನಾವು ಕಡ್ಡಿ ತಗೊಂಡಿದ್ನ ಬೆಳಿಗ್ಗೆ ಒಂದ್ಸಲ ಸಾಯಂಕಾಲ ಒಂದ್ಸಲ ತಿರುಗಿಸ್ಬೇಕು. ಕಂಪಲ್ಸರಿ ಬೆಳಿಗ್ಗೆ ಒಂದ್ಸಲ ಸಾಯಂಕಾಲ ಒಂದ್ಸಲ ತಿರುಗಿಸ್ಬೇಕು. ಅದು ತಿರುಗಿಸುವಾಗ ನಮ್ಗೆ ಏನಾಗ್ತದೆ ಅಂದ್ರೆ 7 ದಿನಕ್ಕೆ ಇದು ಕಲ್ಚರ್ ರೆಡಿ ಆಗ್ಬಿಡುತ್ತೆ. 7 ದಿನ ಆದ್ಮೇಲೆ ನಾವು ಅದನ್ನ ನಮ್ಮ ಜಮೀನಿಗೆ, ತೋಟಕ್ಕೆ ಸಾಯಂಕಾಲದ ಹೊತ್ತಿನಲ್ಲಿ ಡ್ರಿಪ್ ಮೂಲಕ ಅಥವಾ ಬಕೆಟ್ ತಗೊಂಡು ನಾವು ಜಮೀನಿಗೆಲ್ಲ ಇದನ್ನ ಹರಡ್ಕೊಂಡು ಬರ್ಬೋದು. ಅದನ್ನ ನಾವು ನಮ್ಮ ಜಮೀನಿಗೆ 60 ದಿನದವರೆಗೂ ಇಟ್ಕೊಳ್ಬೋದು. ಬಳಸ್ಕೊಳ್ಳೋ ಗಂಟ ನಾವೇನೋ ತಿರುಗಿಸ್ತಾ ಇರ್ಬೇಕು. ಆಮೇಲೆ ನಾವು ಯಾವಾಗ ಬಳಸ್ತೀವೋ ಅವತ್ತೇನ್ ಮಾಡ್ಬೇಕಂದ್ರೆ ಒಂದು 2 ಲೀಟರ್ ಅಷ್ಟು ತೆಗೆದು ಇಟ್ಕೊಳ್ಬೇಕು ನಾವು, ಅದೇ ಕಲ್ಚರು. ಆಮೇಲೆ ನಾವು ಇದನ್ನೆಲ್ಲ ಬಳಸಾದ್ಮೇಲೆ ಡ್ರಮ್ನ ಕ್ಲೀನಾಗಿ ತೊಳಿಬೇಕು, ಪುನಃ ನೀರು ಹಾಕ್ಬೇಕು, ನೀರಿಗೆ ಬೆಲ್ಲ ಹಾಕ್ಬೇಕು. ಆಗ ಇಲ್ಲಿ ಮಜ್ಜಿಗೆ ಹಾಕೋ ಅವಶ್ಯಕತೆ ಇಲ್ಲ, ಎರಡನೇ ಸಲ ಮಜ್ಜಿಗೆ ಹಾಕೋ ಅವಶ್ಯಕತೆ ಇಲ್ಲ. ಆಮೇಲೆ ಏನ್ ಮಾಡ್ಬೇಕು, ನಾವು 1 ಲೀಟರ್ ಅಷ್ಟು, ಒಂದು 2 ಲೀಟರ್ ಅಷ್ಟು ಕಲ್ಚರ್ನ ಹಾಕ್ಬಿಟ್ಟು ಈ ತರ ನಾವು ಕಡ್ಡಿ ತಗೊಂಡು ಈ ತರ ತಿರುಗಿಸಿ ಇದನ್ನೇನ್ ಮಾಡ್ಬೇಕು, ನಾವು ಕ್ಲೀನಾಗಿ ಇದನ್ನ ತಿರುಗಿಸ್ಬಿಟ್ಟು ಇದ್ರ ಮೇಲ್ಗಡೆ ಒಂದು ಚೀಲ ಅಥವಾ ಯಾವ್ದಾದ್ರು ಒಂದು ಶೇಡ್ ನೆಟ್ ಉಪಯೋಗಿಸ್ತೀವಲ್ಲ ಆ ಥರ ಇದನ್ನ ಮಾಡ್ಬಿಟ್ಟು ನಿಟ್ಬೇಕು.
ಕಲ್ಚರ್ನ ಹಾಕೊಡು.
ಈಗ ಸದ್ಯಕ್ಕೆ ನಾವು ಈ ಬೋರ್ಡನ್ನ ಹೀಗೆ ಇಲ್ಲಿ ಮುಚ್ಚಿಟ್ಬಿಡುವ. ಇದನ್ನ ಬೆಳಿಗ್ಗೆ ಒಂದ್ಸಲ ತಿರುಗಿಸ್ಬೇಕು, ಸಾಯಂಕಾಲ ಒಂದು ತಿರುಗಿಸ್ಬೇಕು. ಇದ್ರ ಮೇಲ್ಗಡೆ ಕಡ್ಡಿ ಇಟ್ಬಿಡ್ಬೇಕು. 7 ದಿನದಲ್ಲಿ ಇದು ರೆಡಿ ಆಗ್ಬಿಡುತ್ತೆ. 7 ದಿನದಲ್ಲಿ ಆದ ತಕ್ಷಣ ನೀವು ಬಳಸ್ಬೋದು. ಬಳಸೋಕೆ ಮೊದಲು 1 ಲೀಟರ್ 2 ಲೀಟರ್ ಅಷ್ಟು ತೆಗೆದು ಇಟ್ಕೊಂಡು ಬಳಸಬೇಕು. ಇಲ್ಲ 60 ದಿನದವರೆಗೂ ಇಟ್ಕೊಳ್ಬೋದು. ಅದೇ 60 ದಿನದವರೆಗೂ ನಾವು ಇಟ್ಕೊಳ್ಬೇಕಾದ್ರೆ ದಿನ ಇದನ್ನ ಕಡ್ಡಿ ತಿರುಗಿಸೋದು ಮಿಸ್ ಮಾಡಬಾರ್ದು. ಈ ತರ ನಾವು ತೋಟಕ್ಕೆ ಯಾವಾಗ ಆರ್ಗಾನಿಕ್ ಕಾರ್ಬನ್ ಡೆವಲಪ್ ಆಗಿ ಮರ ಗಿಡಗಳು ಜಾಸ್ತಿ ಬೆಳೆದ ಮೇಲೆ ಇದನ್ನ ಹಾಕ್ಬೇಕೇ ವಿನ ಬರೀ ನೆಲಕ್ಕೆ, ಉತ್ತಿರೋ ಭೂಮಿಗೆ, ಏನು ಇಲ್ಲದ ಜಮೀನಿಗೆ ಹಾಕಿದ್ರೆ ಎಲ್ಲ ವೇಸ್ಟು. ಈಗ ಈ ಭೂಮಿಗೆ ನಾವು ಒಂದು ತಿಂಗಳಿಗೆ ಒಂದು 15 ದಿನಕ್ಕೊಂದ್ಸಲ ಒಂದು 7 ಸರಿ 8 ಸರಿ ಕೊಟ್ಟರೆ ಸಾಕು. ಆಮೇಲೆ ಅದು ಕೊಡೋ ಅವಶ್ಯಕತೆ ಇರೋದಿಲ್ಲ. ಇಷ್ಟು ಇದನ್ನ ಮಾಡ್ಬೋದು. ನಮಸ್ತೆ.